ಗೈಸ್, ಎಂತ ಗೊತ್ತಾ, ನಾನು ಇವಾಗ ಮಾತಾಡಕ್ ಬಂದಿರುವ ವಿಷಯ, ಇವಾಗ 10th standard student ಮತ್ತು PU second year students ಎಲ್ಲ ಇರ್ತಾರಲ್ಲ, ಅವ್ರ ಗೋಳ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಆಯ್ತಾ. ಏನಕ್ಕಂತಂದ್ರೆ ಒಬ್ಬ ಸ್ಟೂಡೆಂಟ್ 8th 9ತಲ್ಲಿ ಎಷ್ಟು ತೆಗಿತಾನೋ ಅದೇ ಇದು 10ತಲ್ಲೂ ಅಷ್ಟೇ, ಅದು 1-2-3%, 5% ಜಾಸ್ತಿ ತೆಗಿತಾನೆ. ಆದ್ರೆ ಅವನಿಗೆ ಕನ್ಸಲ್ಲೆಲ್ಲ ಟಾರ್ಚರ್ ಕೊಡ್ತಾರೆ ಪೇರೆಂಟ್ಸು ಅಷ್ಟೇ. ಈ ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್ ಲೆಕ್ಚರ್ ಇದಾರಲ್ಲ, ಜೊತೆಲಿ ಇವಾಗ in case Kannada medium student ಆದ್ರೆ English lecture, English medium student ಆದ್ರೆ ಕನ್ನಡ ಲೆಕ್ಚರು. ಅಬ್ಬಾ, ಚೆನ್ನಾಗಿ ರುಬ್ ಹಾಕ್ಬಿಡ್ತಾರೆ ಸ್ಟೂಡೆಂಟ್ನ. ಗೊತ್ತಿಲ್ಲ ಯಾಕೆ ಅಷ್ಟು ಆ ಥರ ಅವ್ರನ್ನ ರುಬ್ ಹಾಕ್ತಾರೆ. ಏನಕ್ಕಂದ್ರೆ ನಾನು ರುಬ್ಸ್ಕೊಂಡು ಬಂದಿದ್ದೀನಿ. ಇವಾಗ ಏನಂತಂದ್ರೆ ಇದು ನನ್ನ ಸಿಸ್ಟರ್ ಒಬ್ಳಿದ್ಲಾಯ್ತಾ, ಇವಾಗ ರೀಸೆಂಟಾಗಿ 10th exam ಬರ್ದಿದ್ದಾಳೆ. ಅವಳು ಅಪ್ಪ, ಅವಳ ಪೇರೆಂಟ್ಸ್ ಅಂತೂ ಚೆನ್ನಾಗಿ ರುಬ್ ಹಾಕಿದ್ರು. ಪೇರೆಂಟ್ಸು, ಮಾವ, ಚಿಕ್ಕಮ್ಮ, ಈವನ್ ನಾನು ಕೂಡ. ಸೊ ಗೊತ್ತಿಲ್ಲ ಏನಕ್ಕೆ ಆ ಥರ ಅವ್ರನ್ನ ರುಬ್ತೀವಂತ. ನಾನು ರುಬ್ಬಿದ್ದೀನಿ ಅವಳನ್ನ, ಬಟ್ ಇವಾಗ ಅರ್ಥ ಆಗ್ತಿಲ್ಲ ಏನಕ್ಕೆ ರುಬ್ದೆ ಅಂತ. ಎಷ್ಟು ಪರ್ಸೆಂಟೇಜ್ ಬರಬೇಕು ಅಷ್ಟು ಬರೀತಾರಾಯ್ತಾ. ನಾವು ಹೇಳಿದ ತಕ್ಷಣ ಅವ್ರು ಏನು ಜಾಸ್ತಿ ಓದಲ್ಲ. ಬಟ್ ಗೊತ್ತಿಲ್ಲ ಗೈಸ್, ನೀವು ನಿಮ್ಮ ಮಕ್ಳಿಗೆ ಹಾಗೆ ಮಾಡಿರ್ತೀರಾ, ಏನಕ್ಕೆ ಆ ಥರ ಮಾಡಿರ್ತೀರಾ ಅಂತ ಕಮೆಂಟ್ ಮಾಡಿ. ನನಗೂ ಒಂದು ಕ್ಯೂರಿಯಾಸಿಟಿ ಇದೆ ಎಲ್ಲರದು ಒಪಿನಿಯನ್ ತಗೊಳಕ್ಕೆ.